ಶರಪಂಜರ ಒಂದು. ಕಾರಿನ ಹಿಂದುಗಡೆಯ ಸೀಟಿಗೊರಗಿ ಅವಳು ಕಣ್ಣು ಮುಚ್ಚಿದಳು. ಬಳಲಿಕೆ, ಆಯಾಸ, ಆತಂಕ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿದ್ದವು. ಅವಳು ನಿದ್ದೆ ಮಾಡುತ್ತಿರಲಿಲ್ಲವಾದರೂ ಸೋಮಾರಿತನ ಹಾಗೂ ಬೇಸರದಿಂದ ಸುಮ್ಮನೆ ಕಣ್ಣು ಮುಚ್ಚಿ ಮೆತ್ತಗೆ ತಲೆ ಒರಗಿಸಿದ್ದಳು. ಆಗಾಗ್ಗೆ ಕಣ್ಣುಗಳನ್ನು ಅರೆತೆರೆದು ಅವಳು ಮುಂದಿನ ಸೀಟಿನಲ್ಲಿ ಕುಳಿತು ಕಾರನ್ನು ನಡೆಸುತ್ತಿದ್ದ ಗಂಡನ ಕಡೆ ನೋಡುತ್ತಿದ್ದಳು. ಆದರೆ ಅವನು ಒಮ್ಮೆಯಾದರೂ ಅವಳನ್ನು ಹಿಂತಿರುಗಿ ನೋಡಿರಲಿಲ್ಲ. ಒಮ್ಮೆ ತನ್ನತ್ತ ನೋಡಬಾರದೆ ಎಂದು ಕಾವೇರಿಗೆ ಅನಿಸದಿರಲಿಲ್ಲ. ಒಮ್ಮೆ ಹಿಂದಿರುಗಿ ನೋಡಿ ನಸುನಕ್ಕು ತನ್ನ ಚೆಲುವನ್ನು ಮೆಚ್ಚಬಾರದೆ. ಗಂಡನಿಗಾಗಿ ಅವಳು ಎಷ್ಟು ಶ್ರದ್ಧೆಯಿಂದ ಅಲಂಕರಿಸಿಕೊಂಡಿದ್ದಳು. ಅವನಿಗೆ ತಿಳಿನೀಲಿ ಬಣ್ಣ ತುಂಬಾ ಪ್ರಿಯವಾದ ಬಣ್ಣವಾಗಿತ್ತು. ಅವನು ಅವಳನ್ನು ನೋಡಲು ಬಂದ ದಿನಸಹಿತ ಅವಳು ತಿಳಿನೀಲಿ ಬಣ್ಣದ ಧರ್ಮಾವರದ ಸೀರೆಯನ್ನು ಉಟ್ಟಿದ್ದಳು. ಆದರೆ ಆಗ ಅವಳಿಗೆ ಅವನಿಗೆ ನೀಲಿ ಬಣ್ಣ ಪ್ರಿಯವೆಂಬುದು ತಿಳಿದಿರಲಿಲ್ಲ. ತನ್ನ ಮೋಹಕವಾದ ನಿಲುವು, ದೇಹಕಾಂತಿಗೆ ತಿಳಿನೀಲಿ ತುಂಬಾ ಹೊಂದಿಕೆಯಾದ ಬಣ್ಣವೆಂಬುದು ಅವಳಿಗೆ ಗೆಳೆಯ ಗೆಳತಿಯರಿಂದಲೂ ಕನ್ನಡಿಯಿಂದಲೂ ತಿಳಿದಿತ್ತು. ಆದುದರಿಂದಲೇ ಕಾವೇರಿ ತನ್ನನ್ನು ನೋಡಲು ಬಂದಿದ್ದ ಅವನನ್ನು ಸೌಂದರ್ಯದ ಗಾಳಕ್ಕೆ ಸಿಕ್ಕಿಸಲು ತಿಳಿನೀಲಿ ರಂಗಿನ ಮೊರೆ ಹೋಗಿದ್ದಳು. ಸತೀಶ ತಾಯಿಯೊಡನೆ ಬಂದ. ಒಮ್ಮೆ ನೋಡಿದ್ದರೂ ಕಾವೇರಿಯನ್ನು ಪುನಃ ನೋಡಿದ, ಮೆಚ್ಚಿದ, ಮದುವೆಯಾದ. ತಮ್ಮಿಬ್ಬರ ಮದುವೆಯಾದ ನಂತರ ಕಾವೇರಿಗೆ ತಿಳಿಯಿತು ಸತೀಶನಿಗೆ ಅತ್ಯಂತ ಪ್ರಿಯವಾದ ಬಣ್ಣ ತಿಳಿನೀಲಿಯೆಂದು. ಅವನಿಗೆ ಅವಳನ್ನು ನೋಡುವ ಮುನ್ನವೇ ತಿಳಿನೀಲಿ ಪ್ರಿಯವಾದ ಬಣ್ಣವಾಗಿತ್ತೋ ಅಥವಾ ಸುಂದರಿ ಕಾವೇರಿಯನ್ನು ನೀಲಿಯ ಸೀರೆಯಲ್ಲಿ ನೋಡಿದ ಮೇಲೆ ಆ ಬಣ್ಣ ಪ್ರಿಯವಾಯಿತೋ ಅದು ಅವಳಿಗೆ ಇವತ್ತಿಗೂ ರಹಸ್ಯವಾಗಿತ್ತು. ಅವನು ತನ್ನನ್ನು ಕರೆದೊಯ್ಯಲು ಬರುವನೆಂದು ತಿಳಿದು ಕೂಡಲೇ ಅವಳು ಎಳೆಯ ಹುಡುಗಿಯಂತೆ ನೆಗೆದಾಡಿದಳು. ತನ್ನ ಬಟ್ಟೆಗಳನ್ನು ಚೆಲ್ಲಾಡಿ ಆರಿಸಿ ಸತೀಶನಿಗೆ ಪ್ರಿಯವಾದ ಬಣ್ಣದ ಸೀರೆಯುಟ್ಟು ಅವನು ಮೆಚ್ಚುವಂತೆ ಅಲಂಕರಿಸಿಕೊಂಡಿದ್ದಳು. ಅವಳು ಹೆರಳು ಹಾಕಿಕೊಂಡರೆ ಕೊಂಚ ವಯಸ್ಸಾದ ಹುಡುಗಿಯಂತೆ ಕಾಣುತ್ತಾಳೆಂದು ಸತೀಶ ಆಗಾಗ್ಗೆ ಗೇಲಿ ಮಾಡುತ್ತಿದ್ದುದುಂಟು. ದಟ್ಟವಾದ ಕೇಶರಾಶಿಯನ್ನು ಒಟ್ಟುಗೂಡಿಸಿ ಒಂದೇ ಜಡೆ ಹೆಣೆದುಕೊಳ್ಳುವುದರಲ್ಲಿ ಅವಳ ಕೋಮಲವಾದ ಕೈಗಳು ಸೋಲುತ್ತಿದ್ದವು. ಆದುದರಿಂದ ಅವಳು ನರ್ಸಿನ ಸಹಾಯದಿಂದ ತನ್ನ ಕೂದಲಿನ ರಾಶಿಯನ್ನು ಎರಡು ಭಾಗ ಮಾಡಿ ಎರಡು ಜಡೆ ಹೆಣೆದುಕೊಂಡಿದ್ದಳು. ಕಾವೇರಿ ಎರಡು ಜಡೆ ಹೆಣೆದುಕೊಂಡಾಗಲೆಲ್ಲ ಅವನು ಅವಳು ಸ್ಕೂಲಿಗೆ ಹೋಗುವ ಹುಡುಗಿಯ ಹಾಗೆ ಕಾಣುವಳೆಂದು ಹೇಳಿ ಗರ್ಲಿ ಎಂದು ಕರೆಯುತ್ತಿದ್ದ. ಅವನಿಂದ ಹಾಗೆ ಕರೆಸಿಕೊಳ್ಳುವುದು ಅವಳಿಗೆ ತುಂಬಾ ಇಷ್ಟವಾಗಿತ್ತು. ಅವಳ ಹಣೆಯಲ್ಲಿ ದುಂಡು ಕುಂಕುಮ ಕಾಣುವುದಕ್ಕಿಂತಲೂ ಕಪ್ಪಿನ ತಿಲಕವನ್ನು ಅವನು ಹೆಚ್ಚು ಮೆಚ್ಚುತ್ತಿದ್ದ. ಆದುದರಿಂದಲೇ ಕಾವೇರಿ ಈ ದಿನವೂ ಶುಭ್ರವಾಗಿ ಬಿಳಿಯ ಹಣೆಯಲ್ಲಿ ಕಪ್ಪಿನ ತಿಲಕವನ್ನಿರಿಸಿಕೊಂಡಿದ್ದಳು. ಅವಳ ಕಿವಿಯಲ್ಲಿ ತೆಳುವಾದ ಚಿನ್ನದ ಉಂಗುರಗಳು ತೂಗಾಡುತ್ತಿದ್ದವು. ಸತೀಶನಿಗೆ ಮೆಚ್ಚುಗೆಯಾಗುವಂತೆ ಕಾವೇರಿ ಅಲಂಕರಿಸಿಕೊಂಡಿದ್ದರೂ ಅವನು ಒಮ್ಮೆಯಾದರೂ ಹಿಂತಿರುಗಿ ಅವಳ ಕಡೆ ನೋಡಿರಲಿಲ್ಲ. ಅವನ ಬಲಿಷ್ಠವಾದ ಕೈಗಳು ಕಾರಿನ ಸ್ಟೀರಿಂಗಿನ ಮೇಲೆ ಮರದ ಕೊರಡಿನಂತೆ ಬಿದ್ದಿದ್ದವು. ಅವನು ನೇರವಾದ ಟಾರು ರಸ್ತೆಯ ಮೇಲೆ ದೃಷ್ಟಿಯಿಟ್ಟು ಯಂತ್ರದಂತೆ ಕುಳಿತಿದ್ದ.
ಕಾವೇರಿ ಅವನ ಕೊರಳಿನ ಹಿಂಭಾಗದ ಮೇಲಿದ್ದ ಕಪ್ಪು ಸಂಗಾತಿಯನ್ನು ನಿಟ್ಟಿಸಿ ನೋಡಿದಳು. ಪ್ರೇಮಚೇಷ್ಟೆಯಲ್ಲಿ ತೊಡಗಿದ್ದಾಗ ಅವಳು ಆಗಾಗ್ಗೆ ಅದನ್ನು ಚಿವುಟುತ್ತಿದ್ದುದುಂಟು. ಆಗ ಅವನು ಮುಖ ಸೊಟ್ಟಗೆ ಮಾಡಿ ಐ ಎಂದು ನೋವಿನಿಂದಾಗಿ ಕೂಗಿ ಸೇಡು ತೀರಿಸಿಕೊಳ್ಳುತ್ತಿದ್ದ. ಕಪ್ಪು ಸಂಗಾತಿಯನ್ನು ನೋಡುತ್ತಿದ್ದಂತೆ ಕಾವೇರಿಗೆ ಸತೀಶನ ಮೇಲೆ ಮುದ್ದು ಉಕ್ಕಿ ಬಂತು. ಅವಳು ಸಮಯ ಸಂದರ್ಭ ಎಲ್ಲವನ್ನೂ ಮರೆತು ಬೆಡಗಿನಿಂದ ಮುಂದೆ ಬಾಗಿ ಅವನ ಕೊರಳಿಗೆ ಕೈ ಹಾಕಿದಳು. ತನ್ನ ಮುಂದಿನ ಸಣ್ಣ ಕನ್ನಡಿಯಲ್ಲಿ ಕಾವೇರಿ ಬಾಗಿದುದನ್ನು, ಅವಳು ಕೈ ನೀಡಿದುದನ್ನು ಸತೀಶ ಗಮನಿಸಿದ. ಅವನು ಬೆಚ್ಚಿ ಹಿಂತಿರುಗಿದ. ಸತೀಶ ತನ್ನ ಕಡೆ ನೋಡುವಂತೆ ಮಾಡುವ ಯತ್ನದಲ್ಲಿ ಕಾವೇರಿ ಕೊನೆಗೂ ಜಯಶಾಲಿಯಾದಳು. ಆದರೆ ಹೇಗೆ? ಸತೀಶ ತಟ್ಟನೆ ಹಿಂತಿರುಗಿ ಕಾವೇರಿಯನ್ನು ಕಣ್ಣರಳಿಸಿ ನೋಡಿದ. ಅವನ ಕಣ್ಣುಗಳಲ್ಲಿ ಮೆಚ್ಚುಗೆ, ಪ್ರೀತಿ ಕಾಣಲು ಕಾವೇರಿ ಬಯಸಿದ್ದಳು. ಆದರೆ ಅಲ್ಲಿ ಮೆಚ್ಚುಗೆಗೆ ಬದಲಾಗಿ ಭಯ, ಕಳವಳ ಕುಣಿದಾಡುತ್ತಿದ್ದುದನ್ನು ಕಾವೇರಿ ಗಮನಿಸಿದಳು. ನಿಜ, ಸತೀಶ ನಿಜವಾಗಿಯೂ ಹೆದರಿದ್ದ. ಹೆದರಿಕೆಯಿಂದ ಸತೀಶನ ಕಣ್ಣುಗಳು ಅಗಲವಾಗಿದ್ದುವು. ಅವನ ಹೊಳಪು ಕಣ್ಣುಗಳಲ್ಲಿ ದಿಗಿಲು ನೃತ್ಯವಾಡುತ್ತಿತ್ತು. ಹೆದರಿಕೆಯಿಂದ ನಸು ತೆರೆದ ಬಾಯಿ ಕೊಂಚ ಕಂಪಿಸಿತು. ಚಿಗುರು ಮೀಸೆಯ ಕೆಳಗಿದ್ದ ಮಾಟವಾದ ತುಟಿಗಳ ಹಿಂದಿದ್ದ ಮುತ್ತಿನಮಣಿಯಂತಹ ಹಲ್ಲುಗಳು ತೆರೆದಿದ್ದ ಬಾಯಿಂದ ಇಣಕಿ ನೋಡಿದವು. ಕಾವೇರಿಯ ಹೃದಯದಲ್ಲಿ ಎದ್ದಿದ್ದ ಪ್ರೀತಿಯ ಕಾವು ತಟ್ಟನೆ ಆರಿಹೋಯಿತು. ತನ್ನನ್ನು ಕಂಡರೆ ಸತೀಶ ಹೆದರುವುದಾದರೂ ಯಾಕೆ? ತನ್ನ ಸ್ವರೂಪ ನೋಡಿದವರು ಹೆದರಿಕೊಳ್ಳುವಂತಿದೆಯೇ? ಕಾವೇರಿ ಸೋತು ನೀಡಿದ ಕೈಯನ್ನು ಹಿಂದೆಳೆದುಕೊಂಡು ಮತ್ತೆ ಸೀಟಿಗೆ ಒರಗಿಕೊಂಡಳು. ಈ ಬಾರಿ ನಿರಾಶೆಯಿಂದ ಅವಳ ಕಣ್ಣುಗಳು ಮುಚ್ಚಿಕೊಂಡವು. ಸತೀಶ ನೀಳವಾದ ಉಸಿರೆಳೆದು ಮತ್ತೆ ಕಾರನ್ನು ನಡೆಸತೊಡಗಿದ. ಆದರೂ ಅವನ ಕಣ್ಣುಗಳು ಆಗಾಗ್ಗೆ ತನ್ನ ಮುಂದಿದ್ದ ಕನ್ನಡಿಯಲ್ಲಿ ಪ್ರತಿಬಿಂಬಿಸಲ್ಪಟ್ಟಿದ್ದ ಕಾವೇರಿಯ ಪ್ರತಿಬಿಂಬವನ್ನು ನೋಡುತ್ತಿದ್ದವು. ಅವಳ ಅವರ್ಣನೀಯ ಚೆಲುವು ಅವನ ಕಣ್ಣುಗಳನ್ನು ಸೆಳೆದಿರಲಿಲ್ಲ. ಅವಳ ಮಾಟವಾದ ಶರೀರ ಅವನ ಹೃದಯದಲ್ಲಿ ಪುಲಕದ ತೆರೆಗಳನ್ನು ಎಬ್ಬಿಸಿರಲಿಲ್ಲ. ಕಾವೇರಿಯ ಚಲನವಲನಗಳನ್ನು ಗಮನಿಸುವ ಉದ್ದೇಶದಿಂದ ಸತೀಶ ಕನ್ನಡಿಯಲ್ಲಿ ಅವಳನ್ನು ನೋಡುತ್ತಿದ್ದ. ಕಾವೇರಿ ಸೊರಗಿದ್ದಳು ನಿಜ. ಆಸ್ಪತ್ರೆಗೆ ಸೇರಿದ ಎರಡು ವರ್ಷಗಳಲ್ಲಿ ಅವಳ ದುಂಡು ದೇಹ ಕೊಂಚ ಕರಗಿತ್ತು. ದೇಹಕಾಂತಿ ಮಾಸಿತ್ತು. ವಾರವಾರಕ್ಕೆ ಸರಿಯಾಗಿ ಎಣ್ಣೆ ನೀರಿಲ್ಲದೆ, ಆರೈಕೆಯಿಲ್ಲದೆ ತಲೆಗೂದಲು ಉದುರಿತ್ತು. ಎರಡು ವರ್ಷಗಳಿಗೆ ಹಿಂದೆ ಕಾವೇರಿಯನ್ನು ನೋಡಿದವರಿಗೆ ಕಾವೇರಿಯ ಸೌಂದರ್ಯ ಕುಂದಿರುವಂತೆ ಕಂಡುಬಂದರೂ ಅವಳನ್ನು ಮೊದಲ ಬಾರಿಗೆ ಈಗ ನೋಡಿದವರು ಅವಳು ಸುಂದರಿ ಎಂದು ಧಾರಾಳವಾಗಿ ಒಪ್ಪಿಕೊಳ್ಳುವಂತಿದ್ದಳು. ಸತೀಶ ನೋಡುತ್ತಿದ್ದಂತೆಯೇ ಕಾವೇರಿ ಕಣ್ಣು ಬಿಟ್ಟು ಸುತ್ತಲೂ ನೋಡಿ ಮುಂದೆ ಬಾಗಿದಳು. ಸತೀಶ ಹೆಂಡತಿಯ ಅಗಲವಾದ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿದ. ಇನ್ನೂ ಅವುಗಳಲ್ಲಿ ಉನ್ಮಾದವಿದೆಯೇ? ಸತೀಶ ಪರೀಕ್ಷಕನಂತೆ ಅವಳ ಮುಖವನ್ನೇ ನೋಡಿದ. ಅವಳ ತುಟಿಯಂಚುಗಳಲ್ಲಿ ನಸುನಗೆ ತುಳುಕಿದಂತಾಯಿತು. ಅಲ್ಲವೇ? ಅವಳು ನಗಲು ಕಾರಣವೇನು? ಕಾವೇರಿ ಮತ್ತೆ ಮುಂದೆ ಬಾಗಿದಳು. ಸತೀಶನಿಗೆ ಈಗ ನಿಜವಾಗಿಯೂ ಗಾಬರಿಯಾಯಿತು. ಅವನು ಮತ್ತೆ ಹಿಂತಿರುಗಿ ಕಾವೇರಿಯ ಕಡೆ ನೋಡಿದ. ಸುಮ್ಮನೆ ಕುಳಿತುಕೊಳ್ಳಬಾರದಾ ಕಾವೇರಿ ಎಂದವನು ಗಡಸು ಧ್ವನಿಯಿಂದ ಹೆಂಡತಿಯನ್ನು ಮೃದುವಾಗಿ ಗದರಿಸಿದ. ಶರಟಿನ ಮೇಲೆ ಏನೋ ಹುಳ ಹರಿಯುತ್ತಿತ್ತು. ಅದನ್ನು ತೆಗೆಯಲು ನಾನು ಬಾಗಿದೆ ಎಂದಳು ಕಾವೇರಿ ತಪ್ಪಿತಸ್ಥಳಂತೆ. ಕಾರನ್ನು ನಾನು ಡ್ರೈವ್ ಮಾಡುವಾಗ ನನ್ನ ಗಮನವನ್ನು ಬೇರೆ ಕಡೆ ಸೆಳೆಯಬೇಡ, ಅದು ಅಪಾಯ ಎಂದ ಸತೀಶ. ಕಾವೇರಿ ಉತ್ತರ ಕೊಡಲಿಲ್ಲ.
ತಾನು ಸತೀಶನ ಗಮನವನ್ನು ಬೇರೆ ಕಡೆ ಸೆಳೆದುದುಂಟೆ? ಇಲ್ಲವಲ್ಲ, ಅವನೊಡನೆ ಮಾತನಾಡುವ ಹಂಬಲ ಗಂಟಲಿನಿಂದ ನುಗ್ಗಿ ಬರುತ್ತಿದ್ದರೂ ಕಾವೇರಿ ತನ್ನ ಚಂದದ ತುಟಿಗಳನ್ನು ಬಿಗಿಯಾಗಿ ಮುಚ್ಚಿಕೊಂಡಿರಲಿಲ್ಲವೇ? ಗಂಡ ತನ್ನ ಮೇಲೆ ವೃಥಾ ಆರೋಪಣೆ ಹೊರಿಸುತ್ತಿದ್ದಾನೆ ಎನಿಸಿತು ಕಾವೇರಿಗೆ. ಅವಳ ಕಣ್ಣುಗಳಲ್ಲಿ ಕೊಂಚ ನೀರು ಬಂತು. ಅವಳು ತನ್ನ ಕೈಚೀಲದ ಸರಪಳಿಯನ್ನು ಎಳೆದು ಒಳಗಿದ್ದ ಕರವಸ್ತ್ರವನ್ನು ಹೊರಗೆ ತೆಗೆದು ಅದರಿಂದ ಕಣ್ಣುಗಳನ್ನು ಮೃದುವಾಗಿ ಒತ್ತಿಕೊಂಡಳು. ಕರವಸ್ತ್ರ ಹೊರಗೆ ತೆಗೆದೊಡನೆ ಅದಕ್ಕೆ ಚಿಮುಕಿಸಿದ ಪರಿಮಳ ಕಾರಿನ ತುಂಬಾ ಹರಡಿಕೊಂಡಿತು. ನಿರ್ದಯಿ ಸತೀಶ. ತನಗೆ ಆಸ್ಪತ್ರೆಯಿಂದ ಬಿಡುಗಡೆಯಾಗಲಿದೆಯೆಂದು ತಿಳಿದ ದಿನದಿಂದಲೂ ಕಾವೇರಿ ಆ ದಿನ ತಾನು ಹೇಗೆ ಅಲಂಕಾರ ಮಾಡಿಕೊಳ್ಳಬೇಕು, ಯಾವ ಸೀರೆ ಉಡಬೇಕು, ಗಂಡನನ್ನು ಹೇಗೆ ಸ್ವಾಗತಿಸಬೇಕು ಎಂದು ಯೋಚಿಸಿ ನಿದ್ದೆ ಕೆಡಿಸಿಕೊಂಡಿದ್ದಳು. ಹಗಲಿರುಳು ಅವಳಿಗೆ ಸತೀಶನದೇ ಜಪ. ಮೇಟ್ರನ್, ನರ್ಸುಗಳು, ಜೊತೆಗಾತಿಯರೊಡನೆ ಅವಳು ತಾನು ಹೊರಗೆ ಹೋಗುವ ದಿನದ ವೈಭವ ಕುರಿತು ಬೇಸರವಾಗುವಷ್ಟು ಮಾತನಾಡಿದ್ದಳು. ಕಾವೇರಿಯ ಪಕ್ಕದ ಸ್ಪೆಷಲ್ ವಾರ್ಡಿನಲ್ಲಿದ್ದ ಆಂಗ್ಲೋ ಇಂಡಿಯನ್ ಯುವತಿಗೂ ವೈದ್ಯರು ಕಾವೇರಿಗೆ ಕೊಟ್ಟಿದ್ದಷ್ಟೇ ಸ್ವಾತಂತ್ರ್ಯ ಕೊಟ್ಟಿದ್ದರು. ಕಾವೇರಿಯ ರೂಮಿಗೆ ಯಾವಾಗಲೂ ಬೀಗವಿರುತ್ತಿರಲಿಲ್ಲ. ಅವಳು ತನಗೆ ಬೇಕೆನಿಸಿದಾಗ ರೂಮಿನ ಮುಂದಿದ್ದ ವರಾಂಡದಲ್ಲಿ ಬಂದು ಕುಳಿತುಕೊಳ್ಳುತ್ತಿದ್ದುದುಂಟು. ಆಗ ಆಂಗ್ಲೋ ಇಂಡಿಯನ್ ಯುವತಿಯೂ ಬಂದು ತನ್ನ ರೂಮಿನ ಮುಂದಿದ್ದ ವರಾಂಡದಲ್ಲಿ ಕುಳಿತುಕೊಳ್ಳುತ್ತಿದ್ದಳು. ಹಾಗೆ ಕಾವೇರಿ ಕ್ರಿಸ್ಟಿಯ ಪರಿಚಯವಾಯಿತು. ಒಂದು ಸಂಜೆ ಕಾವೇರಿ ಕೈಲೊಂದು ಪುಸ್ತಕ ಹಿಡಿದು ತನ್ನ ರೂಮಿನ ಮುಂದೆ ಕುಳಿತಿದ್ದಳು. ಸಿಸ್ಟರೊಬ್ಬಳು ಅದೇ ತಾನೇ ಅವಳ ರೂಮಿಗೆ ಬಂದು ಮೇಲುಸ್ತುವಾರಿ ನಡೆಸಿ ಹೋಗಿದ್ದಳು. ಕ್ರಿಸ್ಟಿ ಸಹಿತ ನಿಟ್ಟಿಂಗ್ ಹೆಣೆಯುತ್ತಾ ತನ್ನ ರೂಮಿನ ಬಾಗಿಲಲ್ಲಿ ಕುಳಿತಿದ್ದಳು. ಪರಸ್ಪರ ಮುಗುಳುನಗೆಗಳ ವಿನಿಮಯವಾಯಿತು. ಹಲೋ ಎಂದಳು ಕ್ರಿಸ್ಟಿ. ಹಲೋ ಎಂದಳು ಕಾವೇರಿ. ಮುಂದೆ ಅವರಿಬ್ಬರ ಸಂಭಾಷಣೆ ಇಂಗ್ಲಿಷ್ನಲ್ಲಿ ನಡೆಯಿತು. ಎಷ್ಟು ದಿನವಾಯಿತು ಇಲ್ಲಿಗೆ ಬಂದು ಎಂದು ಕ್ರಿಸ್ಟಿ ಕಾವೇರಿಯ ಯೋಗಕ್ಷೇಮ ವಿಚಾರಿಸಿದಳು. ಇಲ್ಲಿಗೆ ಬಂದು ಎರಡು ವರ್ಷಗಳಾದವು. ಈ ರೂಮಿಗೆ ಬಂದು ಮೂರು ತಿಂಗಳಾಯಿತು. ಈ ಮೂರು ತಿಂಗಳಿನ ಹಿಂದೆ ಅಲ್ಲಿದ್ದೆ ಉಳಿದವರೊಡನೆ ಎನ್ನುತ್ತಾ ಕಾವೇರಿ ಜನರಲ್ ವಾರ್ಡ್ ಅತ್ತ ಕೈ ತೋರಿಸಿದಳು. ಸೆರೆಮನೆಯನ್ನು ನೆನಪಿಗೆ ತರುತ್ತಿದ್ದ ಜನರಲ್ ವಾರ್ಡ್ ಅನ್ನು ನೆನೆದು ಕಾವೇರಿ ನಡುಗಿದಳು. ಸಲಾಕೆಗಳ ಹಿಂದೆ, ಬೀಗದ ಹಿಂದೆ ಕಾವೇರಿಯು ಒಂದೂವರೆ ವರ್ಷಕ್ಕೂ ಮೇಲ್ಪಟ್ಟು ಕಳೆದಿದ್ದಳು. ಆಕೆ ಇತರರೊಡನೆ ಬೆರೆಯುವುದನ್ನು ಪರೀಕ್ಷಿಸಿ ಎಲ್ಲಿಯೂ ಓಡಿ ಹೋಗುವುದಿಲ್ಲವೆಂಬುದನ್ನು ತಿಳಿದ ಮೇಲೆ ಕಾವೇರಿಗೆ ಸ್ಪೆಷಲ್ ವಾರ್ಡಿನಲ್ಲಿರುವ ಅನುಮತಿ ಸಿಕ್ಕಿತು. ಆಕೆಗೆ ವೃತ್ತಪತ್ರಿಕೆಗಳು, ಕಾದಂಬರಿಗಳನ್ನು ಓದುವ ಸ್ವಾತಂತ್ರ್ಯ ಸಿಕ್ಕಿದ್ದವು. ಇನ್ನೊಂದು ವಾರಕ್ಕೆ ನಾನು ಮನೆಗೆ ಹೊರಟು ಹೋಗುತ್ತೇನೆ ಎಂದಳು ಕಾವೇರಿ ಹೆಮ್ಮೆಯಿಂದ. ಸಂತೋಷ, ಗುಡ್ ಲಕ್. ಅಲ್ಲಿಂದ ಮುಂದೆ ಕಾವೇರಿ ತಾನು ಮನೆಗೆ ಹೋಗಲಿರುವ ದಿನ ಅಲಂಕಾರ ಮಾಡಿಕೊಳ್ಳುವೆನೆಂಬ ವಿಷಯವನ್ನು ಕ್ರಿಸ್ಟಿಗೆ ವಿವರಿಸಿ ಹೇಳಿದಳು. ಅದಕ್ಕೆ ಸ್ವಲ್ಪ ಹೊತ್ತು ಮುಂಚಿತವಾಗಿ ಅವಳು ತನ್ನನ್ನು ನೋಡಲು ಬಂದಿದ್ದ ನರ್ಸಿಗೂ ಇದೇ ವಿಷಯ ಹೇಳಿದ್ದಳು. ಸತೀಶನ ಅಭಿರುಚಿಯನ್ನು ಕಾವೇರಿ ಕ್ರಿಸ್ಟಿಗೆ ತಿಳಿಸಿದಳು. ಅವರು ನೋಡೋಕೆ ತುಂಬಾ ಚೆನ್ನಾಗಿದ್ದಾರೆ ಹಾಗೂ ನನ್ನನ್ನು ಕಂಡರೆ ತುಂಬಾ ಪ್ರೀತಿ ಎಂದು ಹೇಳುವುದನ್ನು ಕಾವೇರಿ ಮರೆಯಲಿಲ್ಲ.
ನಿಮ್ಮ ಮನೆ ಎಲ್ಲಿದೆ? ಕಾವೇರಿ ಕೊಂಚ ಗೊಂದಲಕ್ಕೀಡಾದಳು. ಹೃದಯದಲ್ಲಿ ಎದ್ದ ಗೊಂದಲ ಮುಖದ ಮುಂದೆ ಇಣುಕಿತು. ಇಲ್ಲೇ. ಕೊಂಚ ದೂರ. ಹಾಂ, ಶ್ರೀರಂಗಪಟ್ಟಣದ ಹತ್ತಿರ. ನೀವು ಅದರ ಹೆಸರು ಕೇಳಿರಬಹುದು. ಕಾವೇರಿ ನದಿ, ರಂಗನಾಥ ದೇವಾಲಯ, ಟಿಪ್ಪು ಹೈದರರ ಗೋರಿ ಎಲ್ಲಾ ಇದೆ. ಅಲ್ಲಿಂದ ಕೊಂಚ ದೂರ ನಮ್ಮೂರು ಅಷ್ಟೇ. ಮೈಸೂರು. ಹೂಂ, ಅದೇ ನೋಡಿ ನಮ್ಮೂರು. ಮೈಸೂರು ಎಂದರೆ ನಿಮಗೆ ತಿಳಿಯುತ್ತದೆಯೋ ಇಲ್ಲವೋ ಎಂದು ನಾನು ಹಾಗೆ ಹೇಳಿದೆ ಎನ್ನುತ್ತಾ ಕಾವೇರಿ ಅರ್ಥರಹಿತವಾಗಿ ನಕ್ಕಳು. ಕಾವೇರಿ ಒಂದು ವಾರದಿಂದಲೂ ಸಂಭ್ರಮಪಡುತ್ತಿದ್ದ ದಿನ, ಕನಸು ಮನಸ್ಸಿನಲ್ಲಿಯೂ ನೆನೆಯುತ್ತಿದ್ದ ದಿನ ಕೊನೆಗೂ ಬಂದೇ ಬಂದಿತು. ಸತೀಶ ತನ್ನನ್ನು ಕರೆದೊಯ್ಯಲು ಬರುವನೆಂಬುದು ಕಾವೇರಿಗೆ ತಿಳಿದಿತ್ತು. ಅವನ ಹೆಸರು ಕೇಳಿದೊಡನೆಯೇ ಅವಳು ಪುಲಕಗೊಳ್ಳುತ್ತಿದ್ದಳು. ಒಬ್ಬ ನರ್ಸ್ ಹಾಗೂ ಕ್ರಿಸ್ಟಿಯ ಸಹಾಯದಿಂದ ಕಾವೇರಿ ತನ್ನ ಮನಸ್ಸು ಒಪ್ಪುವಂತೆ ಅಲಂಕರಿಸಿಕೊಂಡಳು. ಅಲಂಕಾರವೆಲ್ಲ ಮುಗಿದ ಮೇಲೆ ಬೇಡಬೇಡವೆಂದರೂ ಕ್ರಿಸ್ಟಿ ಕಾವೇರಿಯ ಮುದ್ದಾದ ತುಟಿಗಳಿಗೆ ನಸುಗುಲಾಬಿಯ ರಂಗನ್ನು ಬಳಿದಿದ್ದಳು. ಕನ್ನಡಿಯಲ್ಲಿ ತನ್ನ ಮುಖ ನೋಡಿಕೊಂಡ ಕಾವೇರಿಗೆ ನಿಜಕ್ಕೂ ತನ್ನ ಸೌಂದರ್ಯದ ಬಗೆಗೆ ಹೆಮ್ಮೆಯುಂಟಾಯಿತು. ಮನೋರೋಗದಿಂದ ಅವಳ ದಿವ್ಯ ಸೌಂದರ್ಯ ಮಾಸಿತ್ತಾದರೂ ಅವಳು ಸುಂದರಿ ಎನ್ನುವುದರಲ್ಲಿ ಈಗಲೂ ಸಂಶಯವಿರಲಿಲ್ಲ. ನಸುಗುಲಾಬಿಯ ವರ್ಣಕ್ಕಿದ್ದ ತನ್ನ ತುಟಿಗಳು. ಸತೀಶನಿಂದ ಅವು ಮುತ್ತುಗಳನ್ನು ಪಡೆಯದೆ ಎಷ್ಟು ದಿನಗಳಾದವು. ಅವಳ ಮಾಟವಾದ ಸಹಜವಾಗಿ ನಸುಗುಲಾಬಿಯ ವರ್ಣದ ಮೇಲಿದ್ದ ಅಧರಗಳನ್ನು ಅವನೆಷ್ಟು ಮೆಚ್ಚುತ್ತಿದ್ದ. ಸತೀಶನ ತುಟಿಗಳಿಂದ ಹರಿದು ಬಂದ ಪ್ರೇಮವಾಹಿನಿಯಿಂದಾಗಿ ಕಾವೇರಿಯ ತುಟಿಗಳು ಅರೆ ಅರಳಿದ ಗುಲಾಬಿಯಂತೆ ಶೋಭಿಸುತ್ತಿದ್ದವು. ಈಗ ಸತೀಶನ ಸ್ಪರ್ಶದ ಅಭಾವದಿಂದಾಗಿ ಕಾವೇರಿಯ ತುಟಿಗಳು ಕೊಂಚ ಬಾಡಿದ್ದವು. ಆದರೆ ಇನ್ನು ಮೇಲೆ. ಅದನ್ನು ನೆನೆದೇ ಕಾವೇರಿಯ ಮುಖ ಕೆಂಪೇರಿತು. ಅವನ ಬಲಿಷ್ಠವಾದ ಬಾಹುಗಳ ಬಂಧನ, ಚಿಗುರುಮೀಸೆಯ ಕೆಳಗಿದ್ದ ಅವನ ತುಟಿಗಳ ಸ್ಪರ್ಶ, ಮೀಸೆಯ ಕಚಗುಳಿಗಳನ್ನು ನೆನೆದು ಕಾವೇರಿ ರೋಮಾಂಚನಗೊಂಡಳು.